ಕರಣವನ್ನ. ಇದು ಜನರಿಂದ ಆಯ್ಕೆಯಾದಂತಹ ಸರ್ಕಾರ ನೀಡಿದ ತೀರ್ಪಲ್ಲ, ಇದು ಪಕ್ಷಪಾತ ಮತ್ತು ರಾಜಕೀಯ ಪ್ರೇರಿತವಾದಂತಹ ತೀರ್ಪು. ಗಲ್ಲು ಶಿಕ್ಷೆ ತೀರ್ಪಿಗೆ ಶೇಖ್ ಹಸೀನಾ ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಚುನಾಯಿತವಲ್ಲದ ಸರ್ಕಾರ ಇದು, ಚುನಾಯಿತವಲ್ಲದಂತಹ ಸರ್ಕಾರ ನಡೆಸ್ತಾ ಇರುವಂತಹ ಕೋರ್ಟ್ ಕೊಟ್ಟಿರೋ ತೀರ್ಪಿದು. ಈ ಇಡೀ ವಿಷಯ ನೈಜ ಘಟನೆಗಳ ತನಿಖೆಯ ಆಧಾರದ ಮೇಲಿಲ್ಲ, ಆವಾಮಿ ಲೀಗ್ ಗುರಿಯಾಗಿಸುವ ಪ್ರಯತ್ನ ನಡೀತಾ ಇದೆ. ಗಲ್ಲು ಶಿಕ್ಷೆ ತೀರ್ಪಿಗೆ ಶೇಖ್ ಹಸೀನಾ ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಇದು ಜನರಿಂದ ಆಯ್ಕೆಯಾಗಿರುವಂತಹ ಸರ್ಕಾರ ಕೊಟ್ಟಂತಹ ತೀರ್ಪಲ್ಲ, ಇದು ಪಕ್ಷಪಾತ, ರಾಜಕೀಯ ಪ್ರೇರಿತವಾಗಿರುವಂತಹ ತೀರ್ಪು. ಗಲ್ಲು ಶಿಕ್ಷೆಗೆ ಸಂಬಂಧಪಟ್ಟಂತೆ ಶೇಖ್ ಹಸೀನಾ ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಚುನಾಯಿತವಲ್ಲದ ಒಂದು ಸರ್ಕಾರ ನಡೆಸ್ತಾ ಇರುವಂತಹ ಕೋರ್ಟು ಈ ತೀರ್ಪು ಕೊಟ್ಟಿದೆ. ಒಂದು ವೇಳೆ ಜನ ಆಯ್ಕೆ ಮಾಡಿದ್ದಿದ್ರೆ, ಆಗ ಏನಾದರೂ ಈ ಗಲ್ಲು ಶಿಕ್ಷೆಯನ್ನ ಕೊಟ್ಟಿದ್ದಿದ್ರೆ ಆಗ ನಾನು ಈ ತೀರ್ಪನ್ನ ಒಪ್ಕೊಳ್ತಾ ಇದ್ದೆ. ಆದರೆ ಒಂದು ಜನರು ಆಯ್ಕೆ ಮಾಡಿದಂತಹ ಸರ್ಕಾರವನ್ನ ಕೆಡವಿ ಹಾಕಿ ಅದಾದ ನಂತರ ಮೂಲಭೂತವಾದಿಗಳು ತಾವೇ ಸ್ಥಾಪನೆ ಮಾಡಿಕೊಂಡಿರುವಂತಹ ಸರ್ಕಾರ ಅದರ ಪ್ರಭಾವಕ್ಕೆ ಒಳಗಾಗಿ ಕೊಟ್ಟಿರುವಂತಹ ತೀರ್ಪಿದು. ಈ ರಾಜಕೀಯ ಪ್ರೇರಿತ ತೀರ್ಪೇನಿದೆ ಇದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಶೇಖ್ ಹಸೀನಾ ಅವರು ಖಡಾಖಂಡಿತವಾಗಿ ಕಡ್ಡಿ ತುಂಡಾದಂತೆ ಹೇಳಿದ್ದಾರೆ. ಇನ್ನು ಇಡೀ ವಿಷಯ ನೈಜ ಘಟನೆಗಳೇನು ನಡೀತು, ಅಲ್ಲಿ ಬಾಂಗ್ಲಾದೇಶದಲ್ಲಿ ಯಾವ ಘಟನೆಗಳು ನಿಜವಾಗಿ ನಡೆದಿದೆ, ಆ ಘಟನೆಯ ತನಿಖೆಯ ಮೇಲೆ ಕೊಟ್ಟಿರುವಂತಹ ತೀರ್ಪಲ್ಲ ಇದು. ಇದು ಕೇವಲ ನಮ್ಮ ಆವಾಮಿ ಲೀಗ್ ಪಕ್ಷ ಏನಿದೆ ಅದನ್ನ ಗುರಿಯಾಗಿಸುವಂತಹ ಒಂದು ಪ್ರಯತ್ನ ಇದು. ಗಲ್ಲು ಶಿಕ್ಷೆ ತೀರ್ಪಿಗೆ ಶೇಖ್ ಹಸೀನಾ ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕೇವಲ ನಮ್ಮ ಪಕ್ಷವನ್ನ ಟಾರ್ಗೆಟ್ ಮಾಡೋದಕ್ಕೆ, ನಮ್ಮ ಪಕ್ಷವನ್ನ ಗುರಿಯಾಗಿಸೋದಕ್ಕೆ, ನಮ್ಮನ್ನ ಗುರಿಯಾಗಿಸೋದಕ್ಕೆ ಈ ತೀರ್ಪನ್ನ ಕೊಡಲಾಗಿದೆ. ಅದು ಕೂಡ ಎಂತಹ ಕೋರ್ಟು ಈ ತೀರ್ಪು ಕೊಟ್ಟಿದೆ ಅಂತಂದ್ರೆ, ಯಾವ ಒಂದು ಸರ್ಕಾರ ಜನರಿಂದ ಆಯ್ಕೆಯಾಗಿರುವಂತಹ ಸರ್ಕಾರವನ್ನ ಕೆಡವಿ ಮೂಲಭೂತವಾದಿಗಳು ಸ್ಥಾಪನೆ ಮಾಡಿಕೊಂಡಿರುವಂತಹ ಸರ್ಕಾರ ಏನಿದೆ ಆ ಸರ್ಕಾರದ ಪ್ರಭಾವಕ್ಕೆ ಒಳಗಾಗಿ ಕೋರ್ಟು ಈ ರೀತಿ ಒಂದು ತೀರ್ಪು ಕೊಟ್ಟಿದೆ. ಹೀಗಾಗಿ ಈ ತೀರ್ಪು ಜನರಿಂದ ಆಯ್ಕೆಯಾಗಿರುವಂತಹ ಸರ್ಕಾರ ಕೊಟ್ಟಿರುವ ತೀರ್ಪಲ್ಲ. ಹೀಗಾಗಿ ಈ ತೀರ್ಪನ್ನು ನಾನು ಖಡಾಖಂಡಿತವಾಗಿ ಒಪ್ಪೋದಿಲ್ಲ ಅಂತ ಶೇಖ್ ಹಸೀನಾ ಅವರು ಕಡ್ಡಿ ತುಂಡಾದಂತೆ ಹೇಳಿದ್ದಾರೆ. ಹೀಗಾಗಿ ಇದಕ್ಕೆ ಬಾಂಗ್ಲಾದೇಶ ಯಾವ ರೀತಿಯಾಗಿ ತೀರ್ಪು ಮುಂದಿನ ಒಂದು ನಡೆಯನ್ನು ಅನುಸರಿಸುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ವಿಚಾರ ಈಗ ತೀವ್ರವಾಗಿ ಚರ್ಚೆಗೆ ಈಡಾಗ್ತಾ ಇದೆ. ಈ ನಡುವೆ ಶೇಖ್ ಹಸೀನಾ ಅವರು ಆಗಲೇ ಹೇಳದಂತೆ ಇದು ಪ್ರಜಾಪ್ರಭುತ್ವದ ಸರ್ಕಾರ ಅಲ್ಲ, ಜನರಿಂದ ಆಯ್ಕೆಯಾಗಿರುವಂತಹ ಸರ್ಕಾರ ಏನಲ್ಲ, ಮೂಲಭೂತವಾದಿಗಳು ತಮ್ಮ ಪ್ರಭಾವವನ್ನು ಬಳಕೆ ಮಾಡಿಕೊಂಡು ತಮ್ಮ ಪ್ರಭಾವವನ್ನು ಬಳಸಿ ಕೊಡಿಸಿರುವಂತಹ ತೀರ್ಪು. ಹೀಗಾಗಿ ಈ ತೀರ್ಪನ್ನು ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಕೇವಲ ನಮ್ಮ ಪಕ್ಷವನ್ನ, ನಮ್ಮ ಪಕ್ಷದಲ್ಲಿ ಇರುವಂತಹ ನಾಯಕರನ್ನ ಗುರಿಯಾಗಿಸೋದಕ್ಕೆ ಮಾತ್ರ ಈ ತೀರ್ಪನ್ನ ಪ್ರಕಟ ಮಾಡಲಾಗಿದೆ ಅಂತ ಶೇಖ್ ಹಸೀನಾ ಅವರು ಖಡಾಖಂಡಿತವಾಗಿ ಹೇಳಿದ್ದಾರೆ.